ತಾಳಿಕೋಟೆ ತಾಲೂಕಿನ ಬೊಮ್ಮನಹಳ್ಳಿ ಮತ್ತು ಬೋಳವಾಡ ಗ್ರಾಮದಲ್ಲಿ ಪೊಲೀಸ್ ಇಲಾಖೆ ಗ್ರಾಮಸ್ಥರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ನಡೆಸಿತು. ಪೊಲೀಸರು ಮನೆ ಮನೆಗೆ ತೆರಳಿ ಸೈಬರ್ ಅಪರಾಧ, ಮಾದಕ ವಸ್ತು, ಬಾಲಾಪರಾಧ, ಪೋಕ್ಸೋ ಕಾಯ್ದೆ, ಕಳ್ಳತನ, ರಸ್ತೆ ಸಂಚಾರ ನಿಯಮಗಳು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದರು.
OTP ಬಂದೈತ್ರಿ, OTP ಬಂದೈತೆ ಕೇಳತ್ತ
ಸೈಬರ್ ವಂಚನೆ, ಅಗ್ನಿ ಅವಘಡ ಹಾಗೂ ಇತರ ಅಪರಾಧಗಳಿಗೆ ಸಂಬಂಧಿಸಿದಂತೆ ಪೊಲೀಸ್ ಸಹಾಯವಾಣಿ ಸಂಖ್ಯೆ 112 ಬಗ್ಗೆ ಜನರಿಗೆ ತಿಳಿಸಲಾಯಿತು. ಯಾವುದೇ ತುರ್ತು ಪರಿಸ್ಥಿತಿ ಬಂದಾಗ ಈ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ ಎಂದು ಪೊಲೀಸರು ಹೇಳಿದರು. ಈ ಕಾರ್ಯಕ್ರಮವನ್ನು ತಾಳಿಕೋಟೆ ಪಿಎಸ್ಐ ಜ್ಯೋತಿ ಖೋತ್ ಚಾಲನೆ ನೀಡಿದರು. ಪೊಲೀಸರು ಗ್ರಾಮದ ಮನೆ ಮನೆಗೆ ತೆರಳಿ ಕುಟುಂಬಸ್ಥರ ಹೆಸರು ಮತ್ತು ಮಾಹಿತಿಯನ್ನು ಪಡೆದುಕೊಂಡರು. ಗ್ರಾಮಸ್ಥರಿಗೆ ಸುರಕ್ಷಿತ ಜೀವನ ನಡೆಸಲು ಸಹಕರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಿಎಸ್ಐ ತಿಳಿಸಿದರು. ವರದಿ: Sanganagouda Gabasavalagi, SCN TV news, Talikoti.
ನಮ್ಗೆ ಅನುಕೂಲ ಆಗುತ್ತೆ. ಇದೆಲ್ಲ ಆಗಿ ಒಂದ್ ತಿಂಗಳಾಗಿ ನಮ್ಮ ಮೇಡಮ್ ಈಗ ರೊಕ್ಕ ಹೋಗಿದ್ದು, ಈಗ ನಮ್ಗೆ ಕೇಸ್ ಮಾಡ್ಕೊಡಿ ಅಂತಂದ್ರೆ ಆಗೇನಾಗಿರ್ತದ, ಅಕೌಂಟ್ ಎಲ್ಲ ಖಾಲಿ ಆಗಿರ್ತದೆ. ಅವ್ರು ಇಟ್ಟಿದ್ರು ರೊಕ್ಕ ATM ದಾಗ ಎಲ್ಲ ಕಡೆ ತಗೊಂಡ್ಬಿಟ್ಟಿರ್ತಾರ. ಸೊ ನಿಮಗೆ ಮೋಸ ಆದ ತಕ್ಷಣ ಅದನ್ನ ರೆಸ್ಪಾನ್ಸ್ ಮಾಡಿ 1930 ಫೋನ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಮೌಂಟ್ ಎಲ್ಲ ನಿಮಗೆ ವಾಪಸ್ ಕೊಡಿಸ್ಬೋದು. ಮಾಡ್ತೀರಿ ಎಲ್ಲಾರು? ಯಾರು ಮೊದಲು ಲಿಂಕ್ ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, OTP share ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ ಕೇಸ್ ಮಾಡಿದ್ರು ಈ ನಂಬರ್ಗೆ ಫೋನ್ ಮಾಡ್ಬೇಕು. ಮಾಡ್ತೀರಿ ಎಲ್ಲಾರು? ಏನಾರ ಸಮಸ್ಯೆ ಇದ್ರೆ ಯಾವ ನಂಬರ್ಗೆ ಫೋನ್ ಮಾಡ್ತೀರಿ? ಏನ್ರೆ ಸೈಬರ್ ಫ್ರಾಡ್ ಆದ್ರೆ ಯಾವ ನಂಬರ್ಗೆ ಫೋನ್ ಮಾಡ್ತೀರಿ? 1930 ಫೋನ್ ಮಾಡ್ಬೇಕು. ಆಮೇಲೆ ಇನ್ನೊಂದು ಗಾಂಜಾ, ಆಮೇಲೆ ಇದು ದಾರು, ಆಮೇಲೆ ಇದು ಏನೋ ಡ್ರಗ್ಸ್, ಅಫೀಮ, ಆ ತರ ಯಾರಾದ್ರೂ ಮಾರ್ತಿರ್ತಾರ, ಸೇರ್ತಿರ್ತಾರ. ಇಲ್ಲಿ ಯಾರೇ ಸ್ಕೂಲ್ ಹತ್ತಕ್ ಬಂದ
ಅಲ್ರಿ ಮೇಡಮ್, ಕೆಲವೊಂದಕ್ಕೆ OTP ಮಾಡ್ಬೇಕಂತ ಕಳಿಸ್ತಾರಲ್ರಿ, ಅದು ಮಾಡಬೇಕಲ್ರಿ ಈಗ.
ಅದು ಕಂಪಲ್ಸರಿ ಇತ್ತಂದ್ರ ಮಾಡ್ರದ್ದ.
ರೇಷನ್ ಕಾರ್ಡಿಗೆ ಗ್ಯಾಸಿಂದು ಇಂಥವು OTP.
ನೀವ್ ಕೇಳ್ಕೋಬೇಕು. ಅಲ್ಲೇ ನಿಮ್ಮನ್ನ ಕರೆದು ಮಾಡಿಸ್ತಾರ, ಅವ್ರು ಫೋನ್ ಮಾಡಿ ಕೇಳೋದಿಲ್ಲ ಅಜ್ಜ. ಅಜ್ಜ ಅಲ್ಲಿ ಬಂದ್ ಅವ್ರು ಕೇಳ್ತಾರ, ಅಲ್ಲಿ ಮಾಡ್ರಿ. ನೀವು ಹೋದಲ್ಲಿ ನಿಮಗ ನಂಬಿಕಸ್ಥ ವ್ಯಕ್ತಿ ಇರ್ತಾರಜ್ಜ, ನಂಬಿಕಸ್ಥ ವ್ಯಕ್ತಿ ಅಂತ ಇರ್ತಾರ, ಅವ್ರು ನಿಮ್ಮ ಪರಿಚಯ ಇರ್ತಾರ, ಅಂತವ್ರು ಕೇಳಿದ್ರ ಹೇಳ್ರಿ. ನಿಮ್ಮ ಅವ್ರ ಅನುಕೂಲ ಮಾಡಿ ಕೊಡ್ತಿರ್ತಾರ, ಅಂತವ್ರ ಕೇಳ್ರಿ. ನಿಮಗೆ ಈಗ ಯಾರೋ ಇಮಿಡಿಯೇಟ್ ಫೋನ್ ಮಾಡಿ OTP ಕೇಳೋದಿಲ್ಲ, ಇಮಿಡಿಯೇಟ್ ಫೋನ್ ಮಾಡಿ ಯಾರು OTP ಕೇಳೋದಿಲ್ಲ. ಆ ತರ ಯಾರು ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೊಂದು ಅದ ಹೇಳಿದ್ನಲ್ಲ, ಗಾಂಜಾ, ಅಫೀಮ, ಡ್ರಗ್ಸ್ ಈ ತರ ಯಾರೇ ಇಲ್ಲಿ ಸ್ಕೂಲ್ ಹತ್ರ ಮಾರಾಟ ಮಾಡ್ತಿರ್ತಾರ, ಸೇರ್ತಿರ್ತಾರ. ಕೆಲವೊಂದಿಷ್ಟು ಜನ ಇರ್ತಾರೆ. ಈಗ ಇತ್ತೀಚಿನ ಹುಡುಗರೊಳಗೆ ಏನಂತಂದ್ರ ಯುವಕರೊಳಗ ಒಂದ್ ಟ್ರೆಂಡ್ ಆಗ್ಬಿಡ್ತಾರ, ಮತ್ತೆ ಸೇರುದು ಆ ತರ, ಅಯ್ಯ ಆದ್ರ ಹಂಗಾಗತ್ತ ಹಿಂಗಾಗತ್ತ, ಏ ತಗೋರೋ ಒಂದ್ಸತಿ ನೋಡು ಅಂತೇಳಿ ಅವ್ರು ತಲೆ ಕೆಡಿಸ್ತಿರ್ತಾವ. ಆ ತರ ಯಾರೇ ನಿಮ್ ಸುತ್ತಮುತ್ತ ಯಾರೇ ಮಾಡ್ತಿದ್ರಂತಂದ್ರ ತಮಗ್ ಹೇಳಲಿಕ್ಕೆ ಭಯ ಅನಿಸ್ತಿತ್ತಂದ್ರ, ಏ ನನ್ನ ಹೆಸರು ಹಾಕಿಕೊಟ್ರೆ ಏನ್ ಸುಮ್ನ ನಂದ ಅವನ ನಡು ದ್ವೇಷ ಬೆಳಿತೈತಪ್ಪ, ಎಲ್ಲಿ ಪೊಲೀಸ್ನವ್ರಿಗೆ ಹೇಳುದಂತ ತಮಗೇನ ಅನಿಸ್ತಿತ್ತಂದ್ರ 1933 ಫೋನ್ ಮಾಡ್ಬೇಕು. ಯಾವ ನಂಬರಿಗೆ ಫೋನ್ ಮಾಡ್ಬೇಕು? 1933. ಆ ನಂಬರಿಗೆ ಫೋನ್ ಮಾಡಿದ್ರಿ ಅಂತಂದ್ರೆ ಅವ್ರು ನಮ್ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಮೆಸೇಜ್ ಕೊಡ್ತಾರೆ.